ಆದ್ರೆ ಗೋಮಾತ್ರ ಮಾತ್ರ ಗೂಳಿ ಗೋಳಿ ನೋಡಿತು ಹೌದು ಈಗ ಮನೆಯಾಗ ಲಗ್ನ ಆಗಿರ್ತದೆ ಮಾತಿನ ಮ್ಯಾಗ ಇವ್ರ ಹೆಂಗಸ್ರ ಗೋಳಿ ಏನ್ ಮಾಡ್ತದ ಇದನ್ನ ಕುಡದ ಮ್ಯಾಲ ಹೌದು ಏನು ಕೇಳಿ ಪರಮಾತ್ಮ ಕೇಳತೈತಿ ಲಕ್ಷ್ಮಣ ಹೇಳ್ತಾನೆ ಹೌದು

ಮತ್ತ ನೀನು ಮಾಡಾಗ ಮ್ಯಾಗ ನೋಡ್ಬೇಕಲ್ಲ ನಿಂದ್ಯಾಕ ತೆಳಗೆ ಚೆಂಡ್ ಇರ್ತೈತಿ ನೀ ದೊಡ್ಡವರಿ ಇಲ್ಲ ಹತ್ತ್ ಮ್ಯಾಲೆ ನೋಡ್ಕೋತ ಮಾಡಬೇಕು ಯಾಕೆ ನೋಡ್ತಿ ಹೌದ ನೀ ಏನು ಮಾಡ್ರು ಹ್ಯಾಂಗ ನಿನ್ನ ತೆಳಗ ತೆಲಿ ಏನು ಮಾಡ್ರು ಮತ್ತೆ ನನ್ನ ಮ್ಯಾಲ ತೆಲಿ ಹೌದ ಏನು ಮಾಡ್ರು ಮತ್ತೆ ನಮ್ಮ ಮ್ಯಾಲ ನಿನ್ನ ಕೆಲಸ ಹಂಗೆಲ್ಲಪ್ಪು ನೀ ಮಾತಾಡುವ ಇದಕ್ಕೆ ಬರೋಬರಿ ಹೋಗ್ತೈತಿ ಇವ್ಯಾಗ ತಿರುಗ್ತಾನ ನೋಡಿ ಮದ್ವೆ ಅಂದ್ರೆ ಮದುವೆ ಮಗ ತಿರ್ಗಿದಂಗೆ ಏ ಸಣ್ಣ ಹುಡುಗದ ಅದನ ಅವನು ಬೇಡ ಹುಡುಗ ಅದನ ಹುಡುಗ ನಮ್ಮ ಮ್ಯಾಲ ಹುಡುಗ ಅವ್ನ ಈಗ ಓ ಹೋಮಗ ಮಾಡಾಕತ್ತಮ್ಮ ಏನಾಯ್ತು ಇರಲಿ ಹಾಂ ಹಾಂ ಯಾಕಂದ್ರೆ ಎಲ್ಲ ನನ್ನಿಂದ ಆಗೈತಿ ಆಹಾ ನಾ ಮಾಡೀನಿ ಅಂತ ಹೇಳತ್ಯಾರ ಆ ಹೇಳಬಾರೇ ಮಾ ಇದು ಅರ್ದಯಪ್ಪ ಏನಾಗ್ತದ ಯಾವ ವಾಲ್ಮೀಕಿ ಸೀತನ ಸುತಿ ಬಂದದ ಆ ಏನು ಹೇಳತ್ತಾರೆ ಸೀತಾ ಏನು ಮಾಡಿ ಒತ್ತಾ ಆ ಅರಿಬಿ ತೊಯ್ಲಕ್ ಹೋಗಿ ಹತ್ರೀ ಹಳದಾಗ್ ಮಂಗ್ಯಗಳು ಇದ್ವತ್ತಾರೀ ತಮ್ಮ ಕೂಸುಗಳ ಒಗೆದಲತ್ತಿದ್ವತಾವ ಈ ದಂಡಿದಿಂದ ಆ ದಂಡಿಗೆ ದಂಡಿದಿಂದ ಈ ದಂಡಿಗೆ ಶೀತಾ ತೆಳಕುತ್ತಿ ತೆಳಗ ನೀರ್ ಹರಿಲಕ್ಕ ನಿಮ್ಮ ಕೈ ಒಳಗಿಂದ ಕೂಸು ಜರದ ತೆಳಗ ಬಿದ್ರೆ ನೀರು ಪಾಲಾಗಿ ಹೋಗ್ತತಿ ಮಾಡಬೇಡ್ರಿ ನೀವಂದ್ರಂಗ್ಯಾಗೋಳಿಗೆ ಮಂಗ್ಯಾಗೋಳ ಹೊಳೆ ಅಮ್ಮನೇನ್ ಮಾಡತಿ ವಾಲ್ಮೀಕಿ ಗುಡಿಸ್ ಒಳಗ ನಿಮ್ಮ ಕೂಸಿನ ಹಾಕಿ ಬಂದದಿ ತೊಟ್ಟಿ ನಾಮ ಮಕ್ಕಳು ನಮ್ಮ ಕೈಯಾಗదాವು ಕೈಯಾಗదాವು ಕೂಸಿನ ಹಾಕಿ ಬಂದಿ ಆದಾದ್ರೆ ಅಲ್ಲಿ ಯಾರೇ ಓದ್ರಂದ್ರ ಅಜ್ಞಾನ ಹೇಳ್ತಿ ಹಾ ಹಾ ಅವಾಗ ಅವಾಗ ಯಾರು ಹೇಳ್ತಿ ಅವಾಗ ಯಾರು ಹೇಳ್ತಿ ಅಂದಾಗ ತಮ್ಮ ಏನು ಮಾಡ್ತಾರ ಅವಾಗ ಓಡಿ ಹೋಗಿ ಸೀತಾ ನೋಡೋಲೆ ತ ಗುಡಿಸಲುೊಳಗೆ ಹಾ ಹಾ ಏನಾತ್ರಿ ಅವಾಗ ವಾಲ್ಮೀಕಿ ಮಹರ್ಷಿ ಆ ತಪ್ಪಾಗ ಇಲ್ಲತ್ತಿದ್ದ ಅದಾವ ರೀ ಎಬಸ್ಬಾರ್ದ ಇವ್ನ ಏನು ಮಾಡ್ತಾರೆ ಎಬರ್ಸು ಹೇಳಿ ಏನು ಮಾಡ್ತಾರೆ ರೀ ಕೂಸಿನಾಗ ತಗೊಂಡ ಹಾದ್ ಹಳಕ್ಕೆ ಆ ವಾಲ್ಮೀಕಿ ಮಹರ್ಷಿ ಎದ್ದು ನೋಡಿದತ್ತು ಆಹಾ ಏನು ಮಾಡ್ತಾರೆ ಎದ್ದು ನೋಡಿದತ್ತು ಹಾಂ ಆ ತೊಟ್ಲು ಕೂಸಿದ್ದಿಲ್ಲ ಆ ಕೂಸಿಲ್ಲ ಸೀತಾರೆ ರೇ ಅರ್ವಿ ತೊಳಿಯೋಕೆ ಹೋಗ್ಯಾಳ ಅದು ಹುಸರೇ ತೊಟ್ಲಾಗಿಲ್ಲ ಆ ಬಂದು ಕೇಳಿಳಂದ್ರೆ ಏನು ಹೇಳಿ ಆ ಏನು ಮಾಡ್ತಾರೆ ಅವಾಗ ಅವಾಗ ಆ ಕೂಸನ ಮಾಡಿ ಕೊಟ್ಟಾರೋ ಹಾ ಯಾವ ಹೆಂಗಸಿಲ್ಲ ಹಡದಾಳೋ ಹಾ ಮತ್ತೆ ಹೇಳ್ತಾರೋ ಆ ಹೇಳ್ತಾರೆ ನಿನಗೊಂದು ಮಾತು ಹೇಳ್ತಿನಿ ಕೇಳು ಹೆಂಗಾ ವಾಲ್ಮೀಕಿ ಮಹರ್ಷಿ ಹಾ ಏನಾತೋ ಕೂಸನ ತಯಾರು ಮಾಡಬೇಕಾದ್ರೆ ಹಾ ಹಾ ಯಾವ ಯಂತ್ರ ಜಂತ್ರ ಮಂತ್ರ ಓದಲಿಲ್ಲ ಹಾ ಮಂತ್ರದಿಂದ ಮಾಡಲಿಲ್ಲ ಏನೇನ ಒಂದ ಕೆಲಸ ಮಾಡಿದ ಹೆಂಗಾ ಮಾಡಿದರೂ ನಾವು ಕೂತಿರುವಂತ ಜಾಗನಾಗ ಏನಾಗಿತ್ತು ಜೇಕದ ಗಟ್ಟಿ ಬಿಳದಿತ್ತು ಹಾ ಭೂಮಿ ಹಾ ಅದಕ್ಕೆ ಮರಾಠಿಯಾಗ ಲವಾಳಿ ಘಾಟಿ ಎತ್ತಾರ ಲವಾಳಿ ಘಾಟಿ ಎತ್ತಾರ ಚೇತದ ಘಾಟಿ ಬೆಳೆದಿತ್ತು ಜೇಕದ ಘಾಟಿ ತಗೊಂಡ ಏನ್ ಮಾಡ್ತಾರ ಜೇಕದ ಘಾಟಿ ಎದರಾಗ ಬೆಳದಿತ್ತು ಯದ್ರಾಗ ನಮ್ಮ ಮಣ್ಣಾಗ ಹೌದೌದು ನನ್ನ ಮಣ್ಣಿಗೆ ಹತ್ತಿ ಅಂದ್ರೆ ನಿಮ್ಮ ಅಪ್ಪನ ಎಲ್ಲ ನಿಮ್ಮ ಅಪ್ಪನ ಪಾಲು ಆಲದು ಅಲ್ಲಲ್ಲ ನನ್ನ ಮಣ್ಣ ಅದಕ್ಕೆ ಹತ್ತೈತಿ ಆ ಹತ್ತ್ಯಾವ ಜೇಕ್ಕದ ಗಡ್ಡಿ ಅಂದ್ರೆ ನನ್ನ ಮಣ್ಣಾಗ ಬೆಳದದು ಜೇಕದ ಗಾಡಿ ತೊಗೊಂಡ ಏನು ಮಾಡ್ತಾರ ಮಣ್ಣ ಯಾಕೆ ಕೂಸಿನ ಆಕಾರ ಗೊಂಬೆ ತಯಾರು ಮಾಡಿದ ಆ ತೊಟ್ಲಾಗ ಹಾಕಿ ಹಿಂಗೆ ತೂಗಿದ ಏನಾಯ್ತು ಆ ಕಡೆ ಅಳ್ಕೋತ ಹೋಗ್ತಿದ ಕೂಸ ಆ ಕೂಸು ತಯಾರತು ಇಲ್ಲ ಅನ್ನೋಂಗಿಲ್ಲ ಆ ಹೆಂಗ ಜೇಕದ ಗಾಡಿ ಏನ ಮಣ್ಣಾಗ ಬೆಳದಿತ್ತು ಏನು ಹಂತು ಬೆಳೆದಿತ್ತು ಯಾವುದು ಮಣ್ಣಾಗ ಆ ಮಣ್ಣು ಹೆಣ್ಣು ಏನ ಗಂಡು ಹಾ ಅದು ಏನ ನಿಮ್ಮಪ್ಪನ ಪಾಲು ಇದ್ರಾಗ ಏನೈತಿ

ಸ್ವತಃ ಒಂದು ಗೊಂಬೆ ತಯಾರು ಮಾಡ್ಬೇಕಾಗಿತ್ತು ತಾಕತ್ ಆಗ್ಲಿಲ್ಲ ಭುವನೇಶ್ವರಿ ಕಡೆ ತಾಯಿ ಭುವನೇಶ್ವರಿ ಬರೇ ಒಂದ್ ಹಿಡಿ ಮಣ್ಣು ಕೊಡುವ ನನ್ಗೇನಾ ಒಂದ್ ಹಿಡಿ ಮಣ್ಣು ಕೊಟ್ರೆ ಅವಾಗ ಗೊಂಬೆ ತಯಾರು ಮಾಡ್ತಾನಂದ ಅವಾಗ ಭೂಮಿ ತಾಯಿ ಹೇಳ್ತಾಳ ಪರಮಾತ್ಮ ನೀ ಅಂತ ಹೇಳ್ತಾರ ನೀ ದೊಡ್ಡವ ನಾನು ತನಕ ಬರಬಾರ್ದಾಗಿತ್ತು ಮಣ್ಣ ಕುಡ್ತನ ಖರೆ ಏನಾಗ್ತದ ನನಗೊಂದು ವಚನ ಕೊಡ್ಬೇಕು ಏನತ್ತ ಹೇಳಿ ಏನತ್ತ ಈಗ ಮಣ್ಣು ಒಯ್ಯ ನೀನಾಗೆ ಹೆಂಗೆ ನನ್ನ ಮಣ್ಣು ಓದಿಯಲ್ಲ ಆ ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತನ ಅನುವಂಗ ಆಹಾ ವಚನ ಕೊಟ್ರೆ ಮಾತ್ರ ಮಣ್ಣು ಕೊಡ್ತನ ಅದು ಕೊಡಂಗಿಲ್ಲ ಅಂದಳು ಅವಾಗ ಏನಾಗ್ತದ ಸ್ವತಃ ಪರಮಾತ್ಮ ವಚನ ಕೊಟ್ಟ ಏನತ ಏನಂತ ಹೇಳಿ ಏನಂತ ಹೇಳಿ ನಾನಾಗೆ ಹೆಂಗೆ ಮಣ್ಣು ಒಯ್ಲಕ್ಕ ಬಂದನಿಲ್ಲ ಆ ಹಂಗ ನಿನ್ನ ಮಣ್ಣು ತಂದು ನಿನಗೆ ಕೊಡ್ತನ ತಾಯಿ ವಚನ ಕೊಟ್ಟ ಅವಾಗ ವಚನ ಕೊಟ್ಟ ಮೇಲೆ ತಮ್ಮ ಏನಾಯ್ತು ರೀ ಮಣ್ಣು ಓದ ಏನಾಯ್ತು ಎರಡು ಗೊಂಬೆ ಮಾಡಿಟ್ಟ ಆಹಾ ಏನಾಯ್ತು ಒಂದು ಹೆಣ್ಣು ಗೊಂಬೆ ಒಂದು ಗಂಡು ಗೊಂಬೆ ತಯಾರು ಮಾಡ್ರು ಎರಡು ತಯಾರು ಮಾಡಿದೆ ಹೋ ದಿನನಿತ್ಯ ಒಂದು ದಗದ ಆಗ್ತಿತ್ತು ಅಲ್ಲಿ ವಿಮಲಿಸನ್ನು ಒಂದು ಪಿಶಾ ಬಂದು ಏನು ಮಾಡ್ತಪ್ಪ ದಿನನಿತ್ಯ ಗೊಂಬೆ ಕೆಡಿಸಿ ಹೋಗ್ತಿತ್ತು ಅವಾಗ ಏನಾಯ್ತು ಪರಮಾತ್ಮ ಕೂತು ವಿಚಾರ ಮಾಡಿದ ಏನು ವಿಚಾರ ಮಾಡ್ತಾರೆ ಏನಂತ ಹೇಳಿ ಏನಾಯ್ತ ಹಿಂಗ ಗೊಂಬೆ ತಯಾರು ಮಾಡಿ ಇಡ್ಲಕತ್ತೀನಿ ಆಹಾ ಇದರ ಬಂದು ಕೆಡಿಸಿ ಹೊಂಟದ ಹೌ ಸೃಷ್ಟಿ ಆಗುದು ಹೆಂಗಂದ ಅವಾಗ ಒಂದು ವಿಚಾರ ತಗದ ಏನ್ ಮಾಡ್ತಾರ ಎರಡು ಗೊಂಬಿ ಹೊಟ್ಟಿ ಮ್ಯಾಗಿಂದ ನಾಯಿ ತಯಾರು ಮಾಡ್ರು ನಾಯಿ ತಯಾರು ಮಾಡ್ರು ನಾಯಿ ಬಾಯಿ ಒಳಗ ಬರದ್ರು ನಾಲಿಗೆ ಮ್ಯಾಗ ಹೋ ಮತ್ ಬರದ್ರು ಓ ಮತ್ ನುಡಿಲಾಕ ಬರ್ಲಿಲ್ಲ ಅದಕ್ಕೆ ಬರ್ಲಿಲ್ಲ ಅವಾಗ ದಿನನಿತ್ಯ ವಿಮ್ಲಿಸ್ ಪಿಸಾ ಬರ್ತಿತ್ತಲ್ಲ ಬರ್ತಿತ್ತಲ ಹಂಗ ಬರ್ರೂ ಹಂಗ ಬತ್ತು ಏನವಾಗ ಇವೊಂದ್ ದಗದ ಮಾಡ್ರು ಏನ್ ಮಾಡ್ತಾರ ನಾಯಿ ಸುಮ್ಮ ಏನ್ ಮಾಡ್ತಾರೀ ಇದಕ್ಕ ಓ ಮತ್ ನುಡಿಲಕ್ಕ ಏನ್ ಮಾಡ್ಲಕ್ಕ ಹೈತೇವ್ ನಾಯಿ ಏ ಪಿಶಾಚಿ ಯಾವಾಗ ನೋಡ್ತಲ್ಲ ಆ ವ ಅವೂತ್ ರಾಗ ಹಚ್ಕೊಂಡಿತ್ತು ಅವಾಗ ಏನಾದ್ರಿ ವಿಮಿಲಿ ಪಿಶಾಚಿ ಬಿಟ್ಟು ಬಿಡುವರ್ದು ಓಡಿ ಹೋಯ್ತು ಆ ಅದಕ್ಕೆ ಭೂಮಿ ತಲೆ ಮ್ಯಾಗ ಆ ನಾಯಿ ರಾಗ ಹಚ್ಚತೈತಿ ಆ ಹಸ್ತಾನ ಯಾವಾಗ ಯಾವಾಗ ಇಸ್ಲಾಂ ಧರ್ಮದ ರಜಾ ಕುಡ್ಲಕ್ಕ ಹತ್ರ ಅಂದ್ರೆ ಇಲ್ಲಿ ನಾಯಿ ವವ್ವತ್ ರಾಗ ಹಚ್ಲಕ್ಕ ಬೇಕು ಏ ಹಸ್ತಾನ ರಾಗ ಯಾಕ ಹಚ್ತತಿ ಯಾಕ ಕೈಲಾಸದವಾಗ ಆಕುತ್ ಬಂದ ತಗದೈತು ಏನ ಓ ಮೇಲೆ ಐತೆ ಓ ಓಮೇಲ ಗಂಡ ಐತೆ ನಿನಗ ಹೇಳ್ಯಾರ ஓ மெல்ல சாத்தியில் பூஜை நான் பூஜை நாம பூஜை கத்தாக

ಎಲ್ಲಾರು ಹೇಳ್ತಾರ ಜಾಲಿಕಾಯಿ ಬಿಡ್ತಿದ್ದು ನೀವು ಹೇಳ್ತಾನ ಹುಂಚಿಕಾಯಿ ಆ ಅಲ್ಲ ಓತಮ್ಮ ಜೋಕುಮಾರ್ ಹುಟ್ಟಿದ ತಳಾರೆ ಗೊತ್ತೇ ನಿನಗ

ದಿನನಿತ್ಯ ಅಡಿವಾಗ ಕತ್ತಿ ಮೇಯ್ಲಾಕ ಬಿಡ್ತಿದ್ದ ಆ ಏನಾಯ್ತ ಅವಾಗ ಒಂದು ಹೆದರ ಏನಾಗಿತ್ತು ಒಂದ ಆ ಆಹಾ ಏಳೆಂಟು ಮಂದಿ ಹೆಣ್ಮಕ್ಳು ಆಹಾ ನದಿ ಒಳಗೆ ಸ್ನಾನ ಮಾಡ್ತಿದ್ರು ಏನಾತವಾಗ ಒಬ್ಬ ಜೋ ಕೃಷಿ ಹಾದು ನಡೆದಿದ್ದ ಆಹಾ ಏನಾಯ್ತು ಅದ ನದಿ ದಂಡಿ ಹಿಡಿದು ಆಹಾ ಜೋಕ್ ಕೃಷಿ ಹಾದು ನಡೆದಿದ್ದ ಏನಾತವಾಗ ಇವನು ಇವ್ನ ನೆದುರು ಬಿತ್ತ ಹೆಣ್ಮಕ್ಳ ಮ್ಯಾಲ ಏನು ಮಾಡ್ತಾರೆ ರೀ ವೀರ್ಯ ತಡ್ಕೊಳ್ಳೋ ತಾಕತ್ತು ಆಗಲಿಲ್ಲ ಕೃಷಿಗೆ ಆ ಏನು ಮಾಡ್ತಾರೆ ಆ ಹೆಣ್ಮಕ್ಳು ಮೈ ಏನು ನೋಡಿದಳ ಆಹಾ ಒಂದ ಪೆಟ್ಟಿಗೆ ಟಾಕಿಡ್ ಇಲ್ಲ ಸಂಧಾನ ಆತು ಏನಾತವಾಗ ಜೋ ಕೃಷಿ ವೀರ್ಯ ಜರದ ಕರಿಕಿ ಮೇಲೆ ಬಿತ್ತು ಕರಿಕಿ ಮೇಲೆ ಬಿದ್ದಾಗ ದಿನನಿತ್ಯ ಕತ್ತಿ ಹೆಂಗ ಮೈಲಾಕ್ ಏನಾತವಾಗ ಮೇಲ ಹೋತು ಹಸುರು ಕರಿಕಿ ನೋಡಿ ಹೌದೌದ್ರಿ ಹಸುರ ಕರಿಕಿ ನೋಡಿ ಮೇಲಾಕಾಯ್ತು ಆ ಕರಿಕಿ ಒಳಗ್ ಏನು ಬಿದ್ದಿತ್ತಲ್ಲ ಇವ್ರಿ ಏನಾತವಾಗ ಆ ಕಟ್ಟಿ ಹೊಟ್ಟಿ ಒಳಗೆ ಹೋತು ಏನಾತ ಆತ ದಿನನಿತ್ಯ ಹೆಂಗೆ ಮನೆಗೆ ಬರ್ಬೇಕು ಹಂಗ ಬರ್ತಿತ್ತು ಆಹಾ ಏನಾಯ್ತು ಕೆಲವೊಂದು ದಿನ ಕಳೆದು ಆಹಾ ಏನಾಯ್ತು ಅವಾಗ ಕಾಸ್ತಿ ತುಂಬಿ ಎಯ್ಲಕ್ಕ ಆತವ್ ಮನೆಯಾಗ ಹೌದು ಅದು ಆತ ಇವು ರಾತ್ರಿ ಹೊರಗೆ ಕಟ್ಟುತ್ತಿದ್ದ ಆಹಾ ಮನ್ಯಾಗ ಇರ್ತಿದ್ದ ಏನಾಯ್ತು ರೀ ಭಾರ ಧೋಣಿ ಆಗಿತ್ತು ಆ ಕಾತಿ ಐತ್ರಿ ಅವ ಆ ಯಾರಕ್ಕೆ ಮನೆಯಾಗ ಐತಮ್ಮ ಯಾರ ಮನೆಯಾಗ ಕುಂಬಾರನ ಮನೆ ಕುಂಬಾರನ ಮನೆ ಐತ ಅದ ಕಾತಿ ನನಗೆ ಹೇಳ್ಬೇಡ ಆ ಕಡೆ ಹೇಳ ಇಲ್ಲ ಕುಂಬಾರನ ಮನೆ ಐತು ಏನಾತವಾಗ ಕಾತಿ ಎಲ್ಲ ಐತು ಏನಾತು ಕಾತಿ ಹೊಟ್ಟೆಲ ಕಾತಿ ಹುಟ್ಟಿದ್ರ ಕುಂಬಾರ ಇಟ್ಕೋತಿದ್ದ ಹೆಂಗ ಹುಟ್ಟತದ ಚೀಸ್ ಒಳಗೆ ಬೇರೆ ಹುಟ್ಟತದು ಹೆಂಗ ಚೀಸ್ ಹುಡಿತು ಎದ್ದು ನಸಿಕಿನಾಗ ನೋಡಿದ ಹಾ ಹಾ ಕಾತಿ ಹೊಟ್ಟೆಲೆ ಕಾತಿ ಹುಟ್ಟಿದಿಲ್ಲಪ್ಪ ಅದು ಹೆಂಗ ಶರೀರ ಎಲ್ಲ ಮನಸ್ಸಿಂದಿತ್ತು ಬಾರದನ ಮಾತ್ರ ಕಾತಿ ಮೇಲೆ ಜಗ್ಗಿತ್ತು ಆಹ್ಹ್ ಏನಾಯ್ತವ ಇಟ್ಟುದ ಕತ್ತಿ ಹೊಟ್ಟಿಲೆ ಹುಟ್ಟಿತ್ತು ಅದಾವ ಅಲ್ಲಿ ಒಂದ್ ದಗದಾತ್ರಿ ಏನಾತು ಅಲ್ಲಿ ಆಹಾ ಕುಂಬಾರ ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನ ಕುಂಬಾರ ಕತ್ತಿ ಹೊಟ್ಟಿಲ ಕತ್ತಿ ಹುಟ್ಟಿದ್ರೆ ಇಟ್ಕೋತಿದ್ನಿ ಹೌದಾವ್ರಿ ಇದು ಕತ್ತಿ ಹೊಟ್ಟಿಲರೆ ಮನುಷ್ಯ ಹುಟ್ಟದ ಆ ಮನುಷ್ಯ ಹುಟ್ಟದ ತೋಡ್ನಾರೇ ಫರ್ಕ್ ಬಿದ್ದದ ಆಹಾ ಇದನ್ನ ನನ್ನ ಮನ್ಯಾಗೆ ಇಲ್ಲ ಇಟ್ಕೋತಿದ್ದ ಏನ್ ಮಾಡ್ದ ಆತು ಕರಿ ಅವ್ನ ಮನ್ಯಾಗ ಒಂದ್ ದಗದ ಬೇರೆ ಇತ್ತು ಏನಾಗಿತ್ತು ಕುಂಬಾರ ಮನೆಯಾಗ ಅವ್ನಿ ಹೆಂತಿ ಜಗಡಾಡಿ ಒಂದ ವರ್ಷ ಆಗಿತ್ರಿ ಆಗಿತ್ತ್ರಿ ತವ್ರ ಮನಿಗೆ ಹೋಗಿದ್ಳು ಆಕಿ ತಾವ್ರು ಎವೆಗೆ ನೋಡು ನೀವು ಕುಂಬಾರ ವಿಚಾರ ಮಾಡಿದಾ ಏನು ವಿಚಾರ ಮಾಡತಾನ ಇದನ್ನ ಸರ್ಕಾರ ನನ್ನ ಮನೆಯಗೆ ಇಟ್ಟುಕೊಂಡೆಂದ್ರ ಹ ಹ ಎಂತ ಕುಂಬಾರೋ ಯಾಕಾ ಹೆಂತಿ ಹೋಗಾಗ್ಲೆ ಕತ್ತಿಸೈತು ಬಿಟಿಲ್ಲ ಮಗ ಹೀಂಗಂದ್ರಂದ್ರ ಏನು ಮಾಡ್ಲಿ ಅಂದ ಹ ಹ ಅದನ್ನ ತಮ್ಮ ದಾಟಿಸಬೇಕು ಬೇರೆ ಕಡೆ ಏನು ಮಾಡ್ತಾರವಾಗ ಏನಾ ಬಾಳಂದ್ರ ಜಾತಿ ಪೆಟ್ಟು ಹತ್ತದ ಹ ಒಬ್ಬರ ಮನ್ಯಾಗ ಹೋಗಿ ಜವಾಕ್ಯಾದಿ ಏನು ಮಾಡ್ಯಾರ ಒಬ್ರ ಮನ್ಯಾಗ ಹೋಗಿ ಬಡ್ಸ್ಕೊಂಡು ಸಾತಿ ಆ ಆ ಹಗಸ್ರು ಬಂದು ಐದೇಶ ಮಾಡ್ಬೇಕಾತು ಆ ರೀ ಇಂಥದೆಲ್ಲ ನೋಡು ದೊಡ್ಡವ ಅದಿನಂತ ಹೇಳ್ತಿ ಆ ಹೇಳ್ತಾರೆ ದೇವ್ರ ಜೋಕುಮಾರ್ ಅಂದ್ರೆ ಆ ಆ ಹ್ಞೂ ಸಾಯ್ತಿರಿ ಅಂದ್ರೆ ದೇವ್ರನ್ನ ಬೇಕು ಆ ಏನೋ ದೇವ್ ಅನ್ನ ಬೇಕೋ ನಿನಗೆ ಹೆಂಗೆ ದೇವ್ರ ಅನ್ನಬೇಕು ಹೆಂಗೆ ಅನ್ನಬೇಕು ದೇವ್ರು ಬೇಕಲ್ಲ ಅದಕ್ಕೆ ತಮ್ಮ ಓ ಏನು ಹೇಳ್ತಾರಂದ್ರೆ ಏನು ಹೇಳ್ತಾರೆ ಎಲ್ಲ ನಾನಿಂದಾಗೇತಿ ನಾ ಮಾಡ್ಯಾನಿ ಆ ನಿನ್ನ ಸೀತಾ ಅಂದ್ರ ಕಮ್ಮಿ ಅದಾವಳತ್ ಸೀತಾ ಆ ಹೇಳತರು ರಾಮನ ಕಿತ ಸೀತಾ ಆ ಸೀತಾ ಚಾರ್ ಲಾಕ್ ಬಾರ ಹಜಾರ್ ವರ್ಷ ದೊಡ್ಡಾಕಿದಳ ಹೇ ಆ ಪುರಾಣ ಲೇಖಿ ಬರ್ದಿತ್ತಾರ ಆ ಬರ್ದಿತ್ತಾರ ಲ್ಯಾ ಪುರಾಣಿನ ನನ್ನ ಮನ್ಯಾಗು ಹುಟ್ಟಿಲ್ಲ ಆ ಏನೆಲ್ಲಾ ನಿನ್ನ ಮನ್ಯಾಗು ಹುಟ್ಟಿಲ್ಲ ಎಲ್ಲೆಲ್ಲ ಜರಾ ನೀರ್ ಕುಡಿತೀನಿ ಹೊದ್ರಿಪ್ಪ ನೀರು ಕುಡ್ತ್ರಿ ಹೇಳತ್ಯಾರ ಏನತ ಪರಮಾತ್ಮ ಮಾಡ್ಯಾನು ಪರಮಾತ್ಮನಿದೊಡ್ಡವ ಆ ಆ ನಿನ್ನ ಪರಮಾತ್ಮ ಸರ್ಕಾರ ದೊಡ್ಡ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸು ಏನ್ ಮನೆಯಾಗ ಬಂದ ಕೂಸಾಗಿ ಆಡಿ ಹೋಗ್ಯಾರ ಇವ್ರು ದೊಡ್ಡವ್ರ ಅಕ್ಕಿ ಮನೆಯಾಗ ಕೂಸಾಗಿ ಬಿಳುದೇನು ಕೊಳೆಂಬಿದ್ದಿತ್ತು ದೊಡ್ಡ ಅದೇಕಾದಿತ್ತು ಕೂಸಾಗ ಬೇಕಾಗಿತ್ತು ಏನ್ ಬೇಕಿರ್ಲಾ ಈದ್ ಹೇಳ ನಿನಗ ಕೇಳತ್ತೀನಿ